ಬರ್ತೈತೆ. ಓದ್ಬೇಕು. I can do it IAS, I can do it KAS. ಓದ್ಬೇಕಲ್ಲ. Engineering ಮಾಡಿದವರು ಎಷ್ಟೋ ಮಂದಿ IAS ಬರ್ದಾರ ನೋಡೀವಿ ನಾವು. ಸೈನ್ಸ್ ಸ್ಟೂಡೆಂಟ್ಗಳು ಎಷ್ಟೋ ಮಂದಿ ಬರ್ದಾರ ನೋಡೀವಿ ನಾವು. ಇಷ್ಟೆಲ್ಲ ಇದು ಕೆಮಿಸ್ಟ್ರಿ, ಬಯಾಲಜಿ, ಫಿಸಿಕ್ಸ್, ಅಂಥ್ರೋಪಾಲಜಿ ಇವನ್ನೆಲ್ಲ ಓದಿದಂಥ ಎಷ್ಟೋ ಮಂದಿ ಮುಂದೆ ಹೋಗಿ history, middle history, old history ಎಲ್ಲ ಓದಿ ನಮ್ಮ ದೇಶದಲ್ಲಿರುವಂತಹ ಪ್ರತಿಷ್ಠಿತ ಹುದ್ದೆಗಳನ್ನು ಕಲೆಕ್ಟ್ ಮಾಡ್ಯಾರ. ಚೆನ್ನಾಗಿ ಓದಬೇಕು, ಚೆನ್ನಾಗಿ ಬಳಸ್ಕೋಬೇಕು, ಚೆನ್ನಾಗಿ ಬೆಳಿಬೇಕು, ಆದ ಹುದ್ದೆ ಕಡೆಗೆ ಹೋಗಬೇಕು. ಇದನ್ನೆಲ್ಲವನ್ನ ನಿರೀಕ್ಷೆ ಒಳಗಡೆ ಇಟ್ಕೊಂಡು ಮಾಡುವಂತಹ ಕೆಲಸಗಳಿತ್ತು ಅಂದರೆ ಯಾರು ಹೇಳ್ತಾರವರು, ಯಾರು ಗೆಲ್ಲುತ್ತಾರೆ, ಯಾರನ್ನ ಗೆಲುವು ಪ್ರೀತಿಸುತ್ತದೆ, ಗೆಲ್ಲಲು ಏನು ಮಾಡಬೇಕು? ಯಾರು ಸೋತಿದ್ದಾರೋ, ಸೋತವರು ಮಾಡದಿರುವಂತಹ ಕೆಲಸಗಳನ್ನ ಅಭ್ಯಾಸ ಮಾಡಿಕೊಂಡು ರೂಢಿ ಮಾಡಿಕೊಳ್ಳುವವರು ಗೆಲ್ಲುತ್ತಾರೆ. ತಲೆಗಿಟ್ಕೊಳ್ಳಿ, ಯಾರು ಸೋತಿದ್ದಾರೆಯೋ, ಸೋತವರು ಮಾಡದೇ ಇರುವ ಕೆಲಸಗಳನ್ನ, ಸೋತವರು ಮಾಡದೇ ಇರುವ ಕೆಲಸಗಳನ್ನ ಅಭ್ಯಾಸ ಮಾಡಿಕೊಂಡು ರೂಢಿಗೆಡವಿಕೊಳ್ಳುವವನು ಗೆಲ್ಲುತ್ತಾನೆ.